ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಕಲಿಯುವಂಥ ಒಂದು ವಿಷಯ ಏನಂದರೆ, ನಾವು ಹೇಗೆ ಪಾಪಿಗಳು ಅಂತ. ನಾವು ಮೇನ್ ಟಾಪಿಕ್ ಬೇಕಾದ್ರೆ ಬರ್ಕೊಳೋರು ಬೇಕಾದ್ರೆ ಬರ್ಕೊಬೋದು. ಈಗ ಪಾಪಿಗಳು ಹೇಗೆ ಅಂತ ಜನರಿಗೆ ಏನಾದರೂ ಕೇಳೋದಕ್ಕೆ ಹೋದರೆ ಅವರೆಲ್ಲ ಏನಂತ ಹೇಳ್ತಾರೆ ಅಂದರೆ, ನಾವು ಆದಾಮನ ಸಂತತಿಯಿಂದ ನಾವು ಬಂದಿದ್ದೀವಿ, ಅದಕ್ಕೋಸ್ಕರ ನಾವೆಲ್ಲರೂ ಪಾಪಿಗಳು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ಅಂತ ತಿಳ್ಕೊಬೇಕೇನಂದ್ರೆ, ಈಗ ಹಣ್ಣು ತಿಂದಿದ್ದು ಯಾರಪ್ಪ? ಹಣ್ಣು ತಿಂದಿದ್ದು ಆದಮ್ ಮತ್ತೆ ಅವರು. ದೇವ್ರ ಮಾತನ್ನು ಅವರು ಮೀರಿತ್ತು. ಅವರಿಂದ ನಾವು ನಾವು ನಾವೇನು ಹಣ್ಣು ತಿನ್ನಕ್ಕೆ ಹೋದ್ವಾ? ಇಲ್ಲ. ನಾವೇನು ದೇವ್ರ ಮಾತನ್ನ ಏನು ಮೀರೋದಕ್ಕೇನು ಹೋಗಿಲ್ಲ. ಬಟ್ ಅವರು ಹಣ್ಣನ್ನು ತಿಂದಿದ್ದು. ಬಟ್ ನಮಗೆಲ್ಲ ಪಾಪಿಗಳು ಅಂತ ಏನಕ್ಕೆ ಕರೀತಿದ್ದಾರೆ? ಆ ಒಂದು ವಿಷಯ ಏನು ಅನ್ನೋಂಥ ಒಂದು ವಿಷಯವನ್ನೇ ನಾವು ಇವತ್ತು ತಿಳಿಲಿಕ್ಕೆ ಹೋಗೋಣ. ದೇವ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಕೀರ್ತನೆ ಐವತ್ತ ಒಂದನೇ ಅಧ್ಯಾಯ ಐದನೇ ವಚನದಲ್ಲಿ ಕ್ಲಿಯರ್ ಆಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ತಾಯಿ ಗರ್ಭದಲ್ಲಿರುವಾಗಲೇ ಪಾಪಿ ಅನ್ನುವಂಥ ಒಂದು ವಿಷಯ ಕ್ಲಿಯರ್ ಆಗಿ ಬರೆಯಲ್ಪಟ್ಟಿರುವಂಥದ್ದಾಗಿದೆ. ಬೇಕಾದ್ರೆ ಓದ್ಬೋದು. ಕೀರ್ತನೆ ಐವತ್ತೊಂದನೇ ಅಧ್ಯಾಯ ಐದನೇ ವಚನ. ಇಕೋ ನಾನು ಅಕ್ರಮದಲ್ಲಿ ರೂಪಿಸಲ್ಪಟ್ಟೆನು, ಪಾಪದಲ್ಲಿ ನನ್ನ ತಾಯಿ ನನ್ನನ್ನು ಗರ್ಭಧರಿಸಿದಳು. ಈಗ ಒಂದು ವಿಷಯ ಇಲ್ಲಿ ಕ್ಲಿಯರ್ ಆಗ್ತಾ ಹೋಗ್ತದೆ. ನಾವು ಪಾಪಿಗಳಾಗಿದ್ದೀವಿ. ನಾವು ಎಲ್ಲಿಂದ ಪಾಪಿಗಳು? ತಾಯಿ ಗರ್ಭದಲ್ಲಿ ಇರುವಾಗಲೇ ಪಾಪಿಗಳು ಆಗಿದ್ದೀವಿ ಅಂತ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಮಗೆ ಬರೆಯಲ್ಪಡ್ತಾ ಇದೆ, ಸ್ಪಷ್ಟವಾಗಿ ತಿಳಿಸಲ್ಪಡ್ತಾ ಇದೆ. ಬಟ್ ಕೆಲವೊಂದಿಷ್ಟು ಜನರು ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಅಂದರೆ ವಾಕ್ಯಕ್ಕೆ ವಿರುದ್ಧವಾದಂಥ ಒಂದು ಜನರಾಗಿದ್ದಾರೆ ಅವರು. ಅಂದರೆ ಎರಡು ಗುಂಪಿನ ಜನರು ನಾನು ಇಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಅವ್ರು ಏನಂತ ಹೇಳ್ತಾರೆ ಅಂದರೆ, ಈ ಲೋಕದಲ್ಲಿ ಒಂದು ಹುಟ್ಟಿದ್ಮೇಲೆ, ಮಗು ಹುಟ್ಟಿದ್ಮೇಲೆ ಅದು ಬೆಳೆದು ದೊಡ್ಡಕ್ಕಾದ್ಮೇಲೆ ಏನು ಪಾಪ ಮಾಡುತ್ತಲ್ವಾ, ಅಲ್ಲಿಂದ ಅದು ಅವರು ಪಾಪಿ ಅಂತ ಕನ್ಸಿಡರ್ ಆಗುತ್ತೆ, ಅವರು ಪಾಪಿ ಅಂತ ಕನ್ಸಿಡರ್ ಆಗ ಆಗ್ತಾರೆ ಎಂಬುದಾಗಿ ಅವರು ಹೇಳ್ತಾರೆ. ಇನ್ನು ಕೆಲವೊಂದಿಷ್ಟು ಜನರು ಏನಂತ ಹೇಳ್ತಾರೆ ಅಂತಾರೆ, ಎಲ್ಲದೂ ಸಹ ದೇವರು ಬರೆದಿಟ್ಟಿದ್ದಾರೆ, ಎಲ್ಲದೂ ದೇವರು ನಮಗೆ ಪಾಪಿಗಳಾಗಿಯೇ ಮಾಡಿಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ಪಾಪಿಗಳು ಅಂತ ಕೆಲವು ಜನರು ಹೇಳ್ತಾರೆ. ಬಟ್ ಇದು ಎರಡು ಗುಂಪಿನ ಜನರು ಏನಾಗಿದ್ದಾರೆ ಅಂದರೆ, ವಾಕ್ಯಕ್ಕೆ ವಿರುದ್ಧವಾಗಿ ಅವ್ರು ಹೇಳುವಂಥ ಒಂದು ಜನರು. ಬಟ್ ಇಲ್ಲಿ ವಾಕ್ಯ ಏನಂತ ಹೇಳ್ತದೆ ಅದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ನೋಡ್ರಿ, ನಾವು ಹೇಗೆ ಪಾಪಿಗಳು ಅನ್ನುವಂಥ ಒಂದು ವಿಷಯ ಸೃಷ್ಟಿಕಾರ್ಯದ ಮುಖಾಂತರ ನಮಗೆ ದೇವರು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ನೋಡ್ರಿ, ಸೃಷ್ಟಿ ನಮಗೆ ಏನು ಮಾಡುತ್ತೆ ಅಂದರೆ ಈ ವಿಷಯನ ತಿಳಿಸ್ತಾ ಇದೆ. ಅದು ಹೇಗೆ ಅಂತ ನಾವು ನೋಡೋದಾದ್ರೆ, ಈಗ ಒಂದು ಫಾರ್ ಎಕ್ಸಾಂಪಲ್ ಒಂದು ಮಾವಿನ ಒಂದು ಬೀಜವನ್ನು ನಾವು ತಗೊಳ್ಳೋಣ. ಮಾವಿನ ಬೀಜವನ್ನು ತಗೊಂಡು ತೆಗೆದುಕೊಂಡು ಅದನ್ನು ನಾವು ಭೂಮಿಯಲ್ಲಿ ಹಾಕ್ತೀವಿ. ಭೂಮಿಯಲ್ಲಿ ಹಾಕಿದಾಗ ನಾವು ಅದು ಎಂಥ ಫಲ ಬರುತ್ತೆ ನೆಕ್ಸ್ಟು ಅಂದರೆ, ಅದು ಬೆಳೆದು ದೊಡ್ಡಕ್ಕಾದ್ಮೇಲೆ ನಮಗೆ ಎಂಥ ಫಲ ಕೊಡತ್ತೆ ಅಂದರೆ, ಅದು ಮಾವಿನ ಹಣ್ಣಿನ ಒಂದು ಫಲನೇ ಅದು ನಮಗೆ ಕೊಡುತ್ತೆ. ಬಟ್ ಮಾವಿನ ಹಣ್ಣಿನ ಒಂದು ಬೀಜ ಹಾಕ್ಬಿಟ್ಟು ನಾವು ಚಿಕ್ಕು ಹಣ್ಣು ಬೇಕು ಅಂದರೆ ನಮಗದು ಸಿಗಲ್ಲ. ಯಾಕೆಂದರೆ ಬೀಜ ಎಂಥದ್ದಾಗಿದೆ, ಮಾವಿನ ಒಂದು ಹಣ್ಣಿನ ಒಂದು ಬೀಜವನ್ನು ನಾವು ಹಾಕಿದ್ರಿಂದ ಅದೇ ಫಲವನ್ನು ನಾವು ಎದುರು ನೋಡ್ಬೋದು. ಈಗ ಅದೇ ಥರದಲ್ಲಿ ನಾವು ಹೇಗೆ ಪಾಪಿಗಳು ಅನ್ನುವಂಥ ಒಂದು ವಿಷಯ ಇಲ್ಲಿ ನಮಗೆ ಹೇಗೆ ಗೊತ್ತಾಗತ್ತಂದರೆ, ಸೃಷ್ಟಿ ಕಾರ್ಯದಲ್ಲಿ, ಸೃಷ್ಟಿ ವಿಷಯದಲ್ಲಿ ಸ್ವಲ್ಪ ಒಂದು ಒಂದಿಷ್ಟು ಸ್ವಲ್ಪ ಒಂದು ಗಮನ ಕೊಟ್ಟು ಇಲ್ಲಿಂದ ಕೇಳೋಣ ನಾವು.
ಈಗ ದೇವರು ಸಹ ಈ ಒಂದು ಹೋಲಿಕೆಯನ್ನು ಮಾಡ್ತಿದ್ದಾರೆ. ಏನು ಹೋಲಿಕೆ ಅಂದರೆ, ಒಬ್ಬ ಪುರುಷನನ್ನ ದೇವರು ಏನು ಮಾಡ್ತಿದ್ದಾರೆ ಅಂದರೆ ಒಂದು ಬೀಜಕ್ಕೆ ಹೋಲಿಸ್ತಾ ಇದ್ದಾರೆ. ಇನ್ನೊಂದು ಒಂದು ಸ್ತ್ರೀಯನ್ನ ದೇವರು ಏನು ಮಾಡ್ತಿದ್ದಾರೆ ಅಂದರೆ ಒಂದು ಭೂಮಿಗೆ ದೇವರು ಹೋಲಿಸ್ತಾ ಇದ್ದಾರೆ. ಈಗ ಆದಾಮ ಏನು ಮಾಡ್ದಂದ್ರೆ ದೇವರ ಮಾತನ್ನ ಮೀರಿ ತಪ್ಪನ್ನ ಮಾಡ್ದ, ಪಾಪ ಮಾಡ್ದ. ಈಗ ಪಾಪ ಎಂಬಂತ ಒಂದು ಬೀಜ ಆ, ಭೂಮಿಗೆ ಬಿತ್ತಲ್ಪಟ್ಟಾಗ, ಅಂದರೆ ಹವಳ ಗರ್ಭದಲ್ಲಿ ಬಿತ್ತಲ್ಪಟ್ಟಾಗ ಅವಾಗ ಏನಾಗತ್ತಂದ್ರೆ ಅಲ್ಲಿಂದ ಬರುವಂಥ ಒಂದು ಫಲನೂ ಸಹ ಏನಾಗಿದೆ ಅಂದರೆ ಪಾಪಿ ಎಂಬಂಥ ಒಂದು ಫಲನೇ ನಮಗೆ ಸಿಗೋ ಸಿಗ್ಲಿಕ್ಕೆ ಸಾಧ್ಯ ಆಗಿರುವಂಥದ್ದಾಗಿದೆ. ನೋಡ್ರಿ, ಪಾಪ ಎಂಬಂಥ ಒಂದು ಬೀಜ ಭೂಮಿಲಿ ಬಿತ್ಪಟ್ಟು ಬಿತ್ತಲ್ಪಟ್ಟಿದೆ. ಆವಾಗ ಯಾರು ಹುಟ್ಟಬೇಕು? ಮತ್ತೆ ಮರಿ ಪಾಪಿನೇ ಮರಿ ಪಾಪಿನೇ ಹುಟ್ಟಬೇಕಾಗತ್ತೆ. ಈಗ ಹೇಗೆ ಇಲ್ಲಿ ಮಾವಿನ ಹಣ್ಣಿನ ಒಂದು ಬೀಜವನ್ನು ಹಾಕಿದ್ರಿಂದ ಆ, ಮಾವಿನ ಹಣ್ಣಿನ ಫಲನೇ ಬರುತ್ತೋ, ಈಗ ಹಿಂಗೆ ಬೇಕಾದ್ರೆ ಅರ್ಥ ಮಾಡ್ಕೊಬೋದು. ಈಗ ಫಾರ್ ಎಕ್ಸಾಂಪಲ್ ಹುಳಿ ಮಾವಿನ ಬೀಜವನ್ನು ಹಾಕಿದ್ದೀವಿ. ಹುಳಿ ಮಾವಿನ ಬೀಜನ ಹಾಕಿದಾಗ ನಮಗೆ ಫಲನೂ ಸಹ ಏನಾಗಿರುತ್ತೆ, ಹುಳಿನೇ ನಮಗೆ ಫಲ ಕೊಡತ್ತೆ. ಅದು ಬಿಟ್ಟು ಸ್ವೀಟಾಗಿ ನಮಗೆ ಇರುವಂಥ ಫಲ ಏನಾದರೂ ಕೊಡತ್ತಾ? ಇಲ್ಲ, ಹುಳಿನೇ ಕೊಡತ್ತೆ. ಯಾಕಂದರೆ ಬೀಜ ಅಂಶ ಏನಾಗಿದೆ ಅಂದರೆ ಹುಳಿ ಅಂಶ ಆಗಿದೆ. ಇಲ್ಲೂ ಸಹ ಏನಾಗಿದೆ ಅಂದರೆ ಭೂಮಿಗೆ ಬಿತ್ತಲ್ಪಟ್ಟಂತಹ ಬೀಜ ಏನಾಗಿದೆ ಅಂದರೆ ಅದು ಪಾಪದ ಅಂಶ ಇರುವಂಥ ಒಂದು ಬೀಜ ಆಗಿದೆ. ಅದಕ್ಕೋಸ್ಕರ ಏನಾಗಿದೆ ಅಂದರೆ ನಾವೆಲ್ಲರೂ ಆ ಒಂದು ಬೀಜದಿಂದ ಹುಟ್ಟು ಬಂದಂಥ ನಾವೆಲ್ಲರೂ, ಅಂದರೆ ಆ ಒಂದು ಬೀಜದ ಫಲಗಳು ನಾವೆಲ್ಲ. ಫಲಗಳು ಏನಾಗಿದೆ, ಬೀಜ ಏನಾಗಿದೆ, ಮೇನ್ ಮೇನ್ ಬೇಸ್ ಮೇನ್ ಬೀಜ ಏನಾಗಿದೆ, ಪಾಪ ಎಂಬಂಥ ಅಂಶ ಇರುವಂಥ ಬೀಜ ಬಿತ್ತಲ್ಪಟ್ಟಿದೆ. ಆ ಒಂದು ಫಲ ನಾವೆಲ್ಲರೂ ಸಹ ಏನಾಗಿದ್ದೀವಿ, ಈಗ ಪಾಪಿಗಳಾಗಿದ್ದೀವಿ. ಹೀಗೆ ನಾವೇನಾಗಿದ್ದೀವಿ ಅಂದರೆ ಪಾಪಿಗಳಾಗಿದ್ದೀವಿ ತಾಯಿ ಗರ್ಭದಲ್ಲಿ. ಅಂದರೆ ನೋಡ್ರಿ, ಅರ್ಥ ಅರ್ಥ ಏನಂದ್ರೆ ಇದ್ರದ್ದು, ಅದಕ್ಕೆ ನಾನು ಹೇಳ್ತಾ ಇರ್ತೇನೆ ಹೇಳ್ತಾ ಇದ್ದೀನಿ, ಕಾನ್ಸೆಪ್ಟ್ ಕರೆಕ್ಟಾಗಿ ಕ್ಲಿಯರಾಗಿ ಅರ್ಥ ಮಾಡ್ಕೊಬೇಕು. ದೇವರು ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ಕರೆಕ್ಟಾಗಿ ಕ್ಲಿಯರಾಗಿ ಅರ್ಥ ಮಾಡ್ಕೊಬೇಕು. ನೋಡ್ರಿ, ತಾಯಿ ಗರ್ಭದಲ್ಲಿರುವಾಗ ಮಗು ಏನು ತಪ್ಪು ಮಾಡುತ್ತೆ? ಏನು ತಪ್ಪು ಮಾಡಲ್ಲ. ಆದರೂ ಸಹ ಪಾಪಿ ಅಂತ ಹೇಳ್ತಾವ್ರು ಇಲ್ಲಿ. ಪಾಪಿ ಅಂತ ಇಲ್ಲಿ ಬರೆಯಲ್ಪಟ್ಟಿದೆ. ತಾಯಿ ಗರ್ಭದಲ್ಲಿರುವಾಗಲೇ ತಾ ಪಾಪಿ, ತಪ್ಪು ಅಂದರೆ ಗರ್ಭ ಗರ್ಭದಲ್ಲಿರುವಾಗಲೇ ಪಾಪಿ ಅಂತ ಇಲ್ಲಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅದರ ಅರ್ಥ ಏನಂದ್ರೆ ಇದಾಗಿದೆ. ಈಗ ಇವರೇನ ಇವ್ರು ಏನಂತ ಹೇಳ್ತಾರಂದ್ರೆ, ನಾವು ತಪ್ಪು ಮಾಡ್ತೀವಲ್ವಾ, ಆ ತಪ್ಪು ನಾವು ಏನು ತಪ್ಪು ಮಾಡ್ತೀವೋ ಅಲ್ಲಿಂದ ನಾವು ಪಾಪಿ ಅಂತ ನಮಗೆ ನಮಗೆ ಹೇಳ್ತಾರೆ. ಅಂದರೆ ಆವಾಗಿಂದ ನಾವು ಪಾಪಿಗಳು ಅಂತ ಅವರು ಹೇಳ್ತಾರೆ. ಅಂದರೆ ನಾವು ತಪ್ಪು ಮಾಡಿದ ಮೇಲೆ, ನಮಗೆ ತಿಳುವಳಿಕೆ ಬಂದಾದ್ಮೇಲೆ, ತಪ್ಪು ಮಾಡಿದ ಮೇಲೆ ಆಮೇಲೆ ಪಾಪಿ ಅಂತ ಹೇಳಿದರೆ, ಇಲ್ಲಿ ಮಗು ಏನು ತಪ್ಪು ಮಾಡಿದೆ? ಮಗು ಏನಾದರೂ ಸುಳ್ಳು ಹೇಳ್ತಾ, ಮಗು ಏನಾದರೂ ಪಾಪ ಏನಾದರೂ ಮಾಡ್ತಾ? ಏನೂ ಇಲ್ಲ. ಅದರ ಅರ್ಥ ಏನಂದರೆ, ನಾವು ಪಾಪ ಎಂಬಂಥ ಬೀಜದಿಂದ ಹುಟ್ಟಿ ಬಂದಿದ್ದರಿಂದ ನಾವು ಪಾಪಿಗಳು. ಅದಕ್ಕೋಸ್ಕರ ನಾವು ತಾಯಿ ಗರ್ಭದಲ್ಲಿ, ಅಂದರೆ ಈ ಅದಕ್ಕೆ ಹಿಂಗೆ ಹೇಳ್ತಿದ್ದಾರೆ, ತಾಯಿ ಗರ್ಭದಲ್ಲಿ ಯಾಕೆ ಪಾಪಿ ಅಂತ ಹೇಳ್ತಿದ್ದಾರೆ ಅಂದರೆ, ನಾವು ಪಾಪ ಮಾಡಿದ್ದರಿಂದ ಪಾಪಿಗಳಲ್ಲ, ಪಾಪಿಯಾಗಿ ಹುಟ್ಟಿದ್ದರಿಂದ ನಾವು ಏನಾಗಿದ್ದೀವಿ, ಪಾಪಿಗಳಾಗಿದ್ದೀವಿ. ಇದು ಕ್ಲಿಯರಾಗಿ ನಾವು ತಿಳ್ಕೊಬೇಕು. ಈಗ ಮನುಷ್ಯ ಅಂತ ಯಾರೆಲ್ಲ ಹುಟ್ಟಿದಾರಲ್ಲ ಅವರೆಲ್ಲರೂ ಪಾಪಿಗಳೇ. ಇನ್ನು ಕೆಲವಷ್ಟು ಜನರಿದ್ದಾರೆ ಪಾಪಿ ಅಂತ ಒಪ್ಕೊಳಕ್ಕೆ ರೆಡಿ ಇಲ್ಲ.
ಹ್ಞೂ ಈಗ ಹುಳಿ ಮಾವಿನ ಬೀಜನ ಹಾಕಿದ್ದೀವಿ, ಹುಳಿ ಮಾವಿನ ಬೀಜವನ್ನು ಹಾಕಿದ್ದೀವಿ, ಅದು ಫಲನೂ ಹುಳಿ ಬಂದ್ಬಿಟ್ಟಿದೆ. ಅದರಲ್ಲಿ ಒಂದು ಹಣ್ಣು ಮೇಲೆ ಮೇಲೆ ಕೊಂಬೆ ಮೇಲೆ ಇರುವಂಥ ಒಂದು ಹಣ್ಣು, ನಾನು ಹುಳಿನೇ ಇಲ್ಲ, ನಾನು ಹುಳಿನೇ ಅಲ್ಲ, ನಾನು ನಾನು ತುಂಬ ಸ್ವೀಟು, ನಾನು ಹುಳಿನೇ ಅಲ್ಲ ಅಂದರೆ ಅದರ ಅರ್ಥ ಏನು? ಇಲ್ಲೂ ಸಹ ಏನಂತ ಹೇಳ್ತಿದ್ದಾರೆ ಅಂದರೆ, ಪಾಪ ಎಂಬುವಂಥ ಬೀಜನೇ ಪಾಪಿ, ಪಾಪ ಎಂಬುವಂಥ ಒಂದು ಬೇಸಲ್ಲಿ ಪಾಪ ಎಂಬುವಂಥ ಬೀಜದಿಂದಲೇ ನಾವು ಹುಟ್ಟು ಬಂದಿದ್ದೀವಿ, ಫಲನೂ ಪಾಪಿ ಆಗಬೇಕು, ಪಾಪಿಗಳೇ ನಾವು. ನಾವೆಲ್ಲರೂ ಏನಾಗಿದ್ದೀವಿ ಅಂದರೆ, ಮನುಷ್ಯ ಅಂತ ಯಾರ್ಯಾರೆಲ್ಲ ಹುಟ್ಟಿದ್ದೀವಲ್ವ, ನಾವೆಲ್ಲರೂ ಸಹ ತಾಯಿ ಗರ್ಭದಲ್ಲಿ ಹುಟ್ಟಿದವರು. ತಾಯಿ ಗರ್ಭದಲ್ಲಿ ಎಲ್ಲರೂ, ನಾವೆಲ್ಲ ತಾಯಿ ಗರ್ಭದಿಂದಲೇ ಹುಟ್ಟು ಬಂದವರು. ಎಲ್ಲರೂ ಸಹ ನಾವೇನಾಗಿದ್ದೀವಿ ಅಂದರೆ ಪಾಪಿಗಳಾಗಿದ್ದೀವಿ. ಯಾರು ಆಕಾಶದಿಂದ ಏನಾದರೂ ಉದುರು ಬಿದ್ದವರ? ಅದಕ್ಕೋಸ್ಕರ ಕ್ಲಿಯರಾಗಿ ನಾವು ಎಲ್ಲ ವಿಷಯನ ಅರ್ಥ ಮಾಡ್ಕೊಳ್ಳೋಣ. ಈಗ ನಮಗೆ ಪಾಪಿಗಳಾಗಿದ್ದೀವಿ, ಪಾಪ ಒಂದು ಅಂಶ ನಮ್ಮಲ್ಲಿದೆ. ನಾವೇನಾಗಬೇಕೀಗ? ಸತ್ರ ಈಗ ಸತ್ರ ನಾವೆಲ್ಲ ಹೋಗ್ಬೇಕು, ನರಕಕ್ಕೆ ಹೋಗುವ ಹೋಗುವಂಥವರಾಗಿದ್ದೀವಿ. ಅದಕ್ಕೋಸ್ಕರ ಒಂದು ಮಾರ್ಗವನ್ನು ನಮಗೆ ನರಕಕ್ಕೆ ಹಾಕಲಿಕ್ಕೆ ದೇವರಿಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ದೇವರು ಏನು ಮಾಡ್ತಾರೆ ಅಂದರೆ ಒಂದು ಮಾರ್ಗವನ್ನು ಮಾಡಿಟ್ಟಿದ್ದಾರೆ. ಅದು ಏನು ಅನ್ನುವಂಥ ಒಂದು ಇನ್ನೊಂದು ಭಾಗದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ದೇವರ ವಾಕ್ಯಗಳಿಂದ ನಮ್ಮನ್ನು ಆಶೀರ್ವದಿಸ್ತಾರೆ. ಆಮೇಲೆ.